ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲಿರುವಂಥ ಎಲ್ಲ ಗುರುಗಳೇ ಹಾಗೂ ಎಲ್ಲ ಹಿರಿಯರೇ ಹಾಗೂ ಎಲ್ಲ ನನ್ನ ರೈತ ಬಾಂಧವರೇ, ಈಗಾಗಲೇ ನಿನ್ನೆ ಸಾಯಂಕಾಲನೂ ಬಂದು ಇಲ್ಲಿ ಮಾತಾಡ್ಬಿಟ್ಟು ಹೋಗಿದ್ದೆ. ಜಾಸ್ತಿ ಮೊದಲನೇದಾಗಿ ನಾನಿಲ್ಲಿ ಶಾಸಕನಾಗಿ ಬಂದಿಲ್ಲ, ರೈತ ಸಂಘದ ಕಾರ್ಯಕರ್ತನಾಗಿ ಇಲ್ಲಿ ಬಂದಿದ್ದೀನಿ. ಮೊದಲನೇದಾಗಿ ಈಗೇನು ಇಲ್ಲಿ ಗುರ್ಲಾಪುರದಲ್ಲಿ ಹೋರಾಟ ಒಂಬತ್ತನೇ ದಿನಕ್ಕೆ ಬಂದಿದೆ. ಶಶಿಕಾಂತ್ ಗುರುಜಿಯವರು ಮತ್ತೆ ಚುನ್ನಪ್ಪ ಅವರು ಇಲ್ಲಿ ಮುಂದಾಳತ್ವ ವಹಿಸ್ಕೊಂಡು ನಿಮ್ಮೆಲ್ಲರ ಸಮಸ್ಯೆಗಳನ್ನ ಮನೆ ಮನೆ ಹೋಗಿ ಈ ಚುನಾವ ಈ ಒಂದು ಹೋರಾಟ ಶುರುವಾಗಕ್ ಮುಂಚೆ ಮನೆ ಮನೆಗೆ ಹೋಗಿ ಎಲ್ಲ ಊರಲ್ಲಿ ಈ ಸಮಸ್ಯೆಗಳ ಬಗ್ಗೆ ಅರಿವು ಮೂಡಿಸಿ ಈ ಒಂದು ಹೋರಾಟನ ಶುರು ಮಾಡಿರುವಂಥದ್ದು. ಈ ಹೋರಾಟದಿಂದ ಇಡೀ ನಮ್ಮ ರಾಜ್ಯದ ರೈತ ಸಂಘಟನೆಗಳು ಎಲ್ಲ ಬೇರೆ ಬೇರೆ ಬಣಗಳು ಯಾರೇ ಇರ್ಲಿ ರೈತ ಸಂಘಟನೆಯವ್ರನ್ನೆಲ್ಲರನ್ನು ಒಡೆದು ಎಬ್ಸಿದೀರಿ ನೀವೆಲ್ಲರೂ ಸೇರ್ಕೊಂಡು. ನನ್ನನ್ನು ತಲೆ ಮೇಲೆ ಹೊಡೆದು ಎಬ್ಸಿದೀರಿ.
ನಾನು ಮರೆತು ಹೊಂಟೀನಿ ಆವೇಶದಾಗ. ಯಾಕಂತಂದ್ರೆ ಈಗ ಒಂಬತ್ತು ದಿವಸ ಆತ ನಾನು ಸರಿಯಾಗಿ ಊಟ ಮಾಡಿಲ್ಲ. ಅನ್ನ ತಂದು ಕೊಡ್ತಾರ ನನಗೆ. ಪ್ರತಿಯೊಬ್ಬ ಮಣಿತನದ ಹೆಣ್ಮಗಳು ಅನ್ನ ಹಾಕ್ತಾರ ನಮಗ. ಆದ್ರೆ ಇವತ್ತ ನನಗೆ ಎಷ್ಟು ಖುಷಿಯಾಗೈತಲ್ಲ, ಇಲ್ಲಿ ಕೂಡಿರ್ತಕ್ಕಂಥ ರೈತರ ಮುಖದ ಮ್ಯಾಲ ಎಷ್ಟು ಕಳೆ ಐತಿ ಅಂತಂದ್ರೆ ಇವರಿಗೆ ಅನ್ನ ಕಡಿಮೆ ಆಗಿಲ್ಲ, ಅನ್ನ ಕಡಿಮೆ ಆಗಿಲ್ಲ, ಊಟ ಕಡಿಮೆ ಆಗಿಲ್ಲ. ಇನ್ನೂ ನಿಮಗೆ ಏನು ಬೇಕಾದೆಲ್ಲ ಹಿಂದೆ ತಯಾರು ಮಾಡಿರ್ತಕ್ಕಂಥವ್ರು ಅದಾರ. ಅದಕ್ಕೆ ಕೆಲವೊಂದು ಸಹಾಯ ಸಹಕಾರಗಳನ್ನು ಮಾಡ್ಯಾರ. ಅವರಿಗೆ ಸದ್ಗುರುನಾಥ ಆಶೀರ್ವಾದ ಮಾಡಲಿ. ನಾನು ನನ್ನ ಜೋಳಿಯಾಗಿಂದ ನಾನು ಬೇಡ್ಕೊಂಡು ಬಂದೇನೆ ಹಂಗದ. ಅವನು ಶಶಿಕಾಂತ್ ಹೇಳಿದೆ, ನಂದು ಏನು ಹಿಂದಿಲ್ಲ ಮುಂದಿಲ್ಲ, ನಾನು ಬೇಡ್ಕೊಂಡು ಅಂತ ಹೇಳ್ಯಾನ. ಹಂಗೆ ನಂದು ಬೇಡ್ಕೊಳ್ದೈತಿ. ಅದಕ್ಕೆ ತಮಗೆ ದಯವಿಟ್ಟು ನನ್ನ ಕಿಶಾಗ ಒಂದು ಐದು ಸಾವಿರ ರೂಪಾಯಿ ಕೊಡ್ಬೇಕಂತ ನನಗೆ ಆಸೆ ಆಗೈತಿ, ತಗೋಬೇಕಂತ ವಿನಂತಿ ಮಾಡಿ ಕೇಳ್ಕೊತಾ ಇದ್ದೀನಿ.
ಇಂಚಗೇರಿ ಮಠದ ಸನ್ಯಾಸಿ ಮಹಾರಾಜರ ಜೋಳಿಗೆ ಹಣ ಬರಾಕತ್ತೆ, ಜೋರ್ಲೆ ಚಪ್ಪಾಳೆ ಹೊಡೀರಿ. ಹಾ ಹಾ, ಎಲ್ಲಾರು ಕೊಡ್ಬೋದ, ನೀವ ಕಾಲ್ ಬಿದ್ದು ರೊಕ್ಕ ಕೊಟ್ಟು ಹೊಳ್ಳಿ ಮಾಡಿ ನಿಮ್ಗ ಬರ್ಲಿಕ್ಕತ್ತದ. ಇನ್ನೊಂದ್ ಜೋರಾಗಿ ಚಪ್ಪಾಳೆ ಹೊಡೀರಿ. ಹಾ, ಬುದ್ಧಿ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.
ದರ್ಶನ್ ಪುಟ್ಟಣ್ಣಯ್ಯನವ್ರು ಮಾತನಾಡ್ತಾರೆ.
ಮಾತಾಡ್ರಿ, ಒಂದು ನಿರ್ಣಯ ಆಗ್ಬೇಕು. ತಾವು ಹಾ ತಾವು ಶಾಸಕರು
ನಾನೇನಾದ್ರೂ ತೀರ್ಪು ಕೊಡೋದಿದ್ರೆ ಇಲ್ಲೇ ಕೊಟ್ಬಿಡುವೆ, ನಾಲ್ಕು ಸಾವಿರದ ಐನೂರು ತಗೊಂಡೋಗ್ರಿ ಅಂತ.
ಅಂತ ಶಕ್ತಿ ನಿಮಗೆ ಐತ್ರಿ.
ಈಗ ಈ ಹೋರಾಟದಿಂದ ಇಡೀ ರಾಜ್ಯದ ರೈತ ಸಂಘಟನೆಗಳನ್ನೆಲ್ಲರನ್ನೂ ಒಡೆದು ಎಬ್ಸಿದ್ದೀರಿ. ಈ ಗಟ್ಟಿಯಾದ ಹೋರಾಟ ನಾನು ಚಿಕ್ಕವನಾಗಿದ್ದಾಗ ನೋಡಿದ್ದೆ. ಪ್ರೊಫೆಸರ್ ಅವರು ಅವರೆಲ್ಲ ಮಾಡ್ಬೇಕಾದ್ರೆ ನಾವು ಕೆಲವು ಹೋರಾಟಗಳಲ್ಲಿ ಭಾಗಿಯಾಗಿ ನೋಡಿದ್ದಂಥದ್ದು. ಅದಾದ್ಮೇಲೆ ಈಗಲೇ ಗುರ್ಲಾಪುರದಲ್ಲಿ ಈ ಹೋರಾಟನ ನೋಡ್ತಾ ಇರೋಂಥದ್ದು ನನಗೆ ತುಂಬಾ ಖುಷಿ ಆಯ್ತು. ಈ ಹೋರಾಟನ ನಾನು ಯಾವಾಗ್ಲೂ ಇಲ್ಲಿ ಸುಮಾರು ಜನಕ್ಕೆ ನಾನು ನೀವು ಎಲ್ಲರಿಗಿಂತ ಕಮ್ಮಿ ಹೋರಾಟದಲ್ಲಿ ಎಕ್ಸ್ಪೀರಿಯನ್ಸ್ ಇರೋದು ನನಗೆ ಕಮ್ಮಿ ಇರೋಂಥದ್ದು, ಅದು ನಿಜ ಹೇಳ್ಬೇಕು. ಯಾಕೆಂದ್ರೆ ಸುಮ್ಮನೆ ಚಿಕ್ಕದ್ರಲ್ಲಿ ನೋಡ್ತಾ ಇದ್ದೆ, ಆಮೇಲೆ ನಂದಾಯ್ತು, ನನ್ ಕಸಬಾಯ್ತು, ನಾನು ಬದುಕು ಕಟ್ಕೊಳ್ಳೋಕೆ ಬೇರೆ ಕಡೆ ಹೋದೆ. ಅದಾದ್ಮೇಲೆ ಬಂದು ಇಲ್ಲಿ ಕೆಲಸ ಮಾಡ್ತಾ ಇದೀನಿ. ಆದರೆ ನನ್ಗಲ್ಲಿ ಯಾವಾಗ್ಲೂ ಒಂದು ಪ್ರಶ್ನೆ ಇತ್ತು ನನ್ನ ತಲೆಯಲ್ಲಿ, ಹೋರಾಟಗಳು ಶುರು ಮಾಡ್ತೀವಿ, ಆಮೇಲೆ ಫೋಟೋ ಹೊಡ್ಸ್ಕೊಂಡು ಮನೆಗೆ ಹೋಗ್ತೀವಿ ಅಂತ. ಆ ಹೋರಾಟಗಳಲ್ಲಿ ನನಗೆ ಅರ್ಧ ಮನ್ಸಲ್ಲಿ ಹೋಗಿ ಹೋಗಕ್ಕೆ ಆಸೆ ಇರ್ತಿರ್ಲಿಲ್ಲ. ಯಾಕೆಂದ್ರೆ ಸುಮ್ಮನೆ ಹೋಗೋದು, ಹೋರಾಟಗಳನ್ನ ನಾವು ಮಾಡಿದೀವಿ ಅಂತ ಹೇಳೋದು, ಮನವಿ ಪತ್ರ ಕೊಡೋದು, ಮಿನಿಸ್ಟ್ರು ಸಿ ಎಂ ಅಥವಾ D C O S P O ಬಂದು ಇಸ್ಕೊ ಹೋಯ್ತಾರೆ, ನಾವು ಫೋಟೋ ಹೊಡ್ಸ್ಕೊಂಡು ಆಯ್ತಪ್ಪ ನಮ್ದು ಮನೆಗೆ ಹೋಗೋದು ಅಂದ್ಬಿಟ್ಟು ಈ ಹೋರಾಟಗಳನ್ನ ನಾವು ಮಾಡ್ಕೊ ಬರ್ತಾ ಇದ್ವಿ. ಆದ್ರೆ ಈ ಹೋರಾಟ ತೋರ್ಸೈತೆ, ಹಂಗಲ್ಲ ಹೋರಾಟ ಮಾಡೋದು ಹಿಂಗೆ ಅಂತ. ಅದಕ್ಕೆ ನಿಮ್ಗೆಲ್ಲರಿಗೂ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಯಾಕೆಂದ್ರೆ ಇಂಥ ಹೋರಾಟದಲ್ಲಿ ಹಗಲು ರಾತ್ರಿ ಎಲ್ಲ ನಾವು ನಿಮ್ ಜೊತೆ ಇರ್ತೀವಿ ಅಂತ ಹೇಳಕ್ ಹೇಳಕ್ ಇಷ್ಟಪಡ್ತೀನಿ. ಈ ಇದೇ ಸುದ್ದಿಗಳನ್ನ ಇಟ್ಕೊಂಡು ಕಳೆದ ಚಳಿಗಾಲದ ಸದ ಅಧಿವೇಶನದಲ್ಲಿ ನಾವು Belagavi ಯಲ್ಲಿ ಹೋರಾಟನ ಮಾಡಿದ್ವಿ. ಚುನ್ನಪ್ಪ ಅವರು ಇದ್ರು, ಶಶಿಕಾಂತ್ ಅವರು ಇದ್ರು, ಎಲ್ಲರೂ ಆ, ಇಲ್ಲಿಯ ಭಾಗದ ಎಲ್ಲ ಹಿರಿಯ ಹೋರಾಟಗಾರರೆಲ್ಲ ಸೇರ್ಕೊಂಡು ಮಾಡಿದ್ವಿ. ಅವಾಗ್ಲೇನಾಯ್ತು, ಬಂದ್ರು ಸಕ್ಕರೆ ಮಂತ್ರಿಗಳು ಬಂದ್ರು, ನಾವು ಮಾಡ್ತೀವಿ ಅಂತ ಹೇಳಿದ್ರು, ಮನವಿ ಪತ್ರ ಕೊಟ್ವಿ, ಒಂದು ಮೀಟಿಂಗ್ ಮಾಡಿಸಿದ್ರು ಸಿ ಎಂ ಮುಂದೆ, ಅಷ್ಟಕ್ಕೆ ನಿಂತೋಯ್ತು. ಅದಾದ್ಮೇಲೆ ಮಾಡ್ತೀವಿ ಇಲ್ಲ ಅಲ್ಲಿ ಹೋದಾಗ ಮಾಡ್ ಏನೋ ನೋಡ್ತೀವಿ ಅಂತ ಹೇಳಿದ್ರು ಅಷ್ಟೇ, ಅಷ್ಟೇ ಅಷ್ಟೇ ಅಲ್ವೇ. ಅದು ಅದಾದ್ಮೇಲೆ ಯಾವುದೇ ತರದ ಸೂಚನೆನೂ ಬರ್ಲಿಲ್ಲ, ಆಮೇಲೆ ನಮ್ಮನ್ನ ಕರೆದು ಮಾತಾಡ್ಲಿಲ್ಲ, ಆಮೇಲೆ ರೇಟುವೆ ಜಾಸ್ತಿ ಆಗ್ಲಿಲ್ಲ. ಈಗ ಇಲ್ಲಿ ಇವತ್ತು ಕೂತ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ರೇಟು ಈಗೇನ್ ಇನ್ನೂರು ರೂಪಾಯಿಗೆ ಬಂದವ್ರೆ ಅಷ್ಟು ಬರ್ತಿರ್ಲಿಲ್ಲ ಅಲ್ಲ. ಈ ಇನ್ನೂರು ಬಂದೇ ಇದ್ದೆ ಮನೆಗೆ ಹೊಂಟು ಹೊಟ್ಟಿದ್ದೀರಿ. ಆಮೇಲೆ ಇನ್ನೂ ಇನ್ನೂ ಮುನ್ನೂರು ಬರ್ಬೇಕು ಮುಂದಕ್ಕೆ, ಇನ್ನೂ ಮುನ್ನೂರು ಬಂದ್ರೆ ಮೂರುವರೆ ಸಾವಿರ ಬಂದ್ಮೇಲೆ ನಾವು ಇಲ್ಲಿನ ಜಾಗ ಖಾಲಿ ಮಾಡ್ಬೇಕು ಅಷ್ಟೇ. ಅಲ್ಲಿ ತನಕ ಅಲ್ಲಿ ತನಕ ಯಾರು ದಯವಿಟ್ಟು ಕದ್ರಬೇಡಿ, ಇಲ್ಲ ಅವ್ರ ಮನೆ ಕಳಿಸ್ಬೇಕು ಅಂತ ಹೇಳ್ತಾವ್ರೆ, ಅದು ಕರೆಕ್ಟ್. ಈಗ ನೀವು ನೀವು ಅರ್ಥ ಮಾಡ್ಕೋಬೇಕು, ಒಂದು ಸಾವಿರ ವರ್ಷಗಳ ಹಿಂದೆ ಬ್ರಿಟಿಷರ್ಸ್ ಮುಂದೆ ನಮ್ಮ ದೇಶಕ್ಕೆ ಬರಕ್ ಮುಂಚೆ ಇಡೀ ಭೂಮಿಯಲ್ಲಿ ಅತಿ ಹೆಚ್ಚು ಶ್ರೀಮಂತ ದೇಶ ಯಾವುದು? ಭಾರತ ದೇಶ ಇತ್ತು. ಯಾಕೆ ಅಂತ ಕೇಳಿ, ರೈತರು ಬೆಳೀತಿರೋ ಬೆಳೆ ಜೊತೆಗೆ ಅವರು ಉಪ ಉತ್ಪನ್ನಗಳನ್ನ ಅವ್ರ ಮನೆಗಳಲ್ಲೇ ಮಾಡ್ಕೊತಾ ಇದ್ರು. ಅವ್ರು ಆರ್ಥಿಕವಾಗಿ ಸದೃಢರಾಗಿದ್ರು. ಬ್ರಿಟಿಷರು ಬಂದು ನೋಡಿದ್ರು, ಇವಾಗ ಗುರುಗಳು ಹೇಳಿದ್ರು, ಯಾಕೆ ನಮ್ಮ ದೇಶಕ್ಕೆ ಈ ಬ್ರಿಟಿಷರು ಬಂದಾಗ ಏನ್ ಇಷ್ಟ ಆಯ್ತು ಅಂತ. ರೈತರು ನಮಸ್ಕಾರ ಮಾಡ್ಕೊಂಡು ವ್ಯವಸಾಯ ಮಾಡ್ತಿದ್ರು, ಮತ್ತೆ ಅವ್ರು ತಿಂತಿದ್ದಂತ ಆಹಾರ ನೋಡಿ ಅವ್ರಿಗೆ ಹಸುವೆ ಬರ್ತಿತ್ತು. ಏನ್ ಇಷ್ಟೊಂದು ಚೆನ್ನಾಗಿ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾರೆ, ಅದ್ರ ಜೊತೆಗೆ ಆಹಾರನೂ ಇಷ್ಟು ವ್ಯವಸ್ಥಿತವಾಗಿ ತಿಂತಾರೆ ಅನ್ನೋದನ್ನ ಅವ್ರ ಮನಸ್ಸಲ್ಲಿತ್ತು. ಅವ್ರಿಗೆ ಬ್ರಿಟಿಷರ್ಸ್ ಬಂದಾಗ ನಮ್ಮನ್ನ ನಮ್ ಬೆನ್ನು ಮುರಿದ್ರು, ಎಲ್ಲಾ ರೈತರ ಬೆನ್ನು ಮುರಿದ್ರು. ಬೆನ್ನು ಮುರಿದ ಮೇಲೆ ನಮ್ಮ ದೇಶದ ಏನು ಜಿ ಡಿ ಪಿ ಅಂತ ಏನ್ ಹೇಳ್ತಾರೆ ಇಡೀ ಭೂಮಿಯಲ್ಲಿ, ಅದು ಕುಸಿತಾ ಬಂತು. ಇಡೀ ಭೂಮಿಯಲ್ಲಿ ನಮ್ಮ ನಮ್ ನಮ್ದು ಜಿ ಡಿ ಪಿ ಗಾತ್ರ ಇದ್ದಿದ್ದು ಇಪ್ಪತ್ತೇಳು ಪರ್ಸೆಂಟ್ ಇತ್ತು, ಅದು ಅತಿ ಹೆಚ್ಚು ಇಡೀ ಭೂಮಿಯಲ್ಲಿ. ಇವಾಗ ನಾವು ಕೆಳಗೆ ಇಳಿತಾ ಇಳಿಸ್ಬೇಕು ಅಂತ ಏನು ಬ್ರಿಟಿಷರ್ಸು ಸಂಚಾಕಿ ನಮ್ಮನ್ನು ಇಳಿಸಿದ್ರು. ಈಗ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ ಆಯ್ತು. ಅದಾದ್ಮೇಲೆ ಇನ್ನೂ ರೈತರನ್ನ ಕಟ್ಟಾಕಿ ಹಿಂದೆ ಹಿಂಗೆ ಇರ್ಬೇಕು ಅಂತ ಹೇಳಿ ಮಾಡ್ತಿರಂತದ್ ಯಾರು? ಸರ್ಕಾರಗಳು ನಿಮ್ಮನ್ನ ಮೇಳ ಕೇಳಕ್ ಬೀಳ್ತಾ ಇಲ್ಲ. ಅವ್ರ ವಿರುದ್ಧ ನಾವು ಗಟ್ಟಿಯಾದ ಹೋರಾಟಗಳನ್ನ ಇದೇ ರೀತಿ ಕಟ್ಟಿ ಪರ್ಯಾಯವಾಗಿ ನಾವು ಬದುಕನ್ನ ಕಟ್ಕೊಳ್ಳೋಕೆ ಏನ್ ಕೆಲಸ ಮಾಡ್ಬೇಕು ಅದ್ರ ಬಗ್ಗೆ ನಾವು ಯೋಚನೆ ಮಾಡ್ಬೇಕು. ನಮ್ಮ ಉಪ ಉತ್ಪನ್ನಗಳನ್ನ ಯಾವ ತರ, ಈಗ ಚುಕ್ಕಿಯವ್ರು ಹೇಳಿದ್ರು, ನಾವು ಬರೀ ಈಗ ಅಕಸ್ಮಾತ್ ಏನಾದ್ರೂ ಯಾವುದೇ ಕಾರ್ಖಾನೆಗಳು ನಡಿಬೇಕಾಗಿದ್ರು, ಯಾವ ಕಾರ್ಖಾನೆ ಯಾರು ತಗೊಳ್ಳಿ ನೀವು, ಬಟ್ಟೆ ನೇಯ ನೇಯವರು ಬಟ್ಟೆ ಕಾರ್ಖಾನೆ ಆಗಿರ್ಲಿ, ಗಾರ್ಮೆಂಟ್ ಫ್ಯಾಕ್ಟರಿ ಆಗಿರ್ಲಿ, ಅದ್ ಎಲ್ಲೇ ಹೋದ್ರು ರೈತ ಏನು ಬೆಳೀತಾನೆ ಅದ್ರ ಮೇಲೆನೆ. ಈಗ ಆ ನೀವು ಈ ಬೆಳೆ ಬೆಳಿಲಿಲ್ಲ ಅಂತ ಹೇಳಿದ್ರೆ ಅವ್ರಿಗೆ ರಾ ಮೆಟೀರಿಯಲ್ ಏನೇ ಅಂತಾರೆ, ಅದು ಸಿಗ್ತಾರೆ ಸಿಗಿಲ್ಲ. ಭೂಮಿಯಿಂದ ಬರ್ಬೇಕು, ಇಲ್ಲ ರೈತನಿಂದ ಬರ್ಬೇಕು, ರೈತ ಬೆಳೆದಿದ್ದರಿಂದ ಬರ್ಬೇಕು, ಇಲ್ಲ ಭೂಮಿಯಿಂದ ಬರ್ಬೇಕು. ಇನ್ ಯಾವುದೇ ಫ್ಯಾಕ್ಟರಿಗಳು ನಡೆಯಕ್ಕಾಗಲ್ಲ. ಈಗ ಅಕಸ್ಮಾತ್ ಏನಾದ್ರೂ ನಾವು ಫ್ಯಾಕ್ಟ್ರಿಗಳಿಗೆ ಈಗ ಅಕಸ್ಮಾತ್ ಆಯ್ತು, ಏನ್ ನಾವೇನು ಬೆಳೆ ಬೆಳೆಯಕ್ಕಿಲ್ಲ, ನಾವು ಫ್ಯಾ ಎಲ್ಲ ಫ್ಯಾಕ್ಟ್ರಿ ಮುಚ್ಚೋಯ್ತಿದೆ ಅಂತ ಅನ್ಕೊಳ್ಳಿ, ಲಾಸ್ ಯಾರ್ಗೆ? ಫ್ಯಾಕ್ಟ್ರಿ ಅವ್ರಿಗೆ. ನಮ್ಮ ರೈತರು ಮನೆಯಲ್ಲಿ ನಮ್ಮ ಹತ್ರ ಜಮೀನ್ ಇದೆಯಲ್ಲ, ಜಮೀನಲ್ಲಿ ಊಟ ಬೆಳ್ಕೊಂಡು ಬೆಳೆಗಳನ್ನ ಬೆಳ್ಕೊಂಡು ಊಟ ಮಾಡಕ್ಕೇನು ಸಮಸ್ಯೆ ಇಲ್ಲ ತಾನೆ ನಮ್ಗಳಿಗೆ. ಅಷ್ಟಕ್ಕಾದ್ರೂ ಸೀಮಿತವಾಗಿ ನಾವು ಕೆಲಸ ಮಾಡ್ಕೊಂಡು ನಾವು ಮಾಡ್ಕೊ ಹೋಗ್ಬೋದು. ಆದ್ರೆ ಸರ್ಕಾರಗಳು, ಫ್ಯಾಕ್ಟ್ರಿ ಮಾಲೀಕರು ಗಮನ ಹರಿಸಿ ರೈತರು ಮಾಡ್ತಿರಂತ ಕೆಲಸಕ್ಕೆ ಅತಿ ಹೆಚ್ಚು ಅವ್ರಿಗೆ ಬೆಲೆ ಕೊಡೋ ನಿಟ್ಟಿನಲ್ಲಿ ಕೆಲಸಗಳನ್ನ ಮಾಡಬೇಕು. ಮತ್ತೆ ಸರ್ಕಾರಕ್ಕೆ ಇದೇ ರೀತಿ ನಾವು ನಾವು ಇದು ಇದೊಂಥರ ನಮ್ ಬೇಜಾರ ಸಂಗತಿ. ಈಗ ಒಂಬತ್ತು ದಿವಸ ಆದ್ರೂ ಮನೆ ಮಠ ಬಿಟ್ಟು ಇಲ್ಲೆಲ್ಲ ಕೂತ್ಕೊಂಡು ನಾವು ನಮ್ಮ ಬೆಳೆ ಬೆಳೆದಿರೋದಕ್ಕೆ ಬೆಲೆನ ನಿಗದಿ ಮಾಡ್ಕೊಡಿ ಅಂತ ನಾವು ಇವ್ರ ಹತ್ರ ಹೋರಾಟಗಳ ಮೂಲಕ ಕೇಳ್ಕೋಬೇಕು. ಈ ಸರ್ಕಾರ ಮುಂಚ್ ಮುಂಜಾಗ್ರತೆ ತಗೊಂಡು ಇದನ್ನ ಬೆ- ಬೆಳೆನ ನಿಗದಿ ಮಾಡಿದಿದ್ರೆ ನಾವೆಲ್ಲ ಇಲ್ಲಿ ಬಂದು ಬೀದಿಗೆ ನಿಂತು ನಿಂತ್ಕೋಬೇಕಾಗಿರ್ಲಿಲ್ಲ. ಈ ಬೆಳೆನ ನಾವೇನ್ ಬೆಳೀತಾ ಇದೀವಿ, ಇದನ್ನ ನಾವು ಬೆಳೆ ನಮ್ ನಮ್ ನಾವೇ ಈಗ ಗುರುಗಳು ಹೇಳಿದ್ರು, ನಾವೇ ಬೆಲೆ ನಿಗದಿ ಮಾಡೋ ನಿಟ್ಟಿನಲ್ಲಿ ನಿಟ್- ಆ ಒಂದು ಪರಿಸ್ಥಿತಿಗೆ ನಾವು ಹೋಗ್ಬೇಕು. ಅವಾಗ ಹೆ- ಹೆಂಗ್ ಹೋಗಕ್ ಸಾಧ್ಯ? ನಾವು ಪರ್ಯಾಯ ಬೆಳೆಗಳನ್ನ ಕ- ಹಾಕಬೇಕು, ಉಪ ಉತ್ಪನ್ನಗಳನ್ನ ನಾವು ಮಾಡ್ಬೇಕು. ಇದನ್ನೆಲ್ಲ ನಾವು ಗಮನ ಹರಿಸಿದ್ರೆ ಮಾತ್ರ ನಾವು ನಮ್ಮ ಬದುಕನ್ನ ಕಟ್ಕೊಳಕ್ಕಾಗೋದು, ಮತ್ತೆ ನಮ್ಮ ಬೆಳೆಗಳಿಗೆ ಬೆಲೆ ಕಟ್ಟಕ್ಕಾಗೋದು. ಇಲ್ಲ ಅಂದ್ರೆ ಇದೇ ರೀತಿ ಸರ್ಕಾರ.